Hi guys, welcome back to Prasanna Dhanush YouTube channel.
Guys, so ನಿನ್ನೆ ವಿಡಿಯೋಸ್ನ ಕಂಪ್ಲೀಟಾಗಿ ರಿವ್ಯೂ ಮಾಡೋಣ. ಸೊ ಮೇನ್ ಹೈಲೈಟ್ ಥಿಂಗ್ಸ್ನ ನಾನು ನಿಮಗೆ ಫಸ್ಟ್ ಹೇಳ್ಬಿಡ್ತೀನಿ. ಏನಾಯ್ತಪ್ಪ ಅಂತಂದರೆ, ನಿನ್ನೆ ಆ್ಯಕ್ಚುಲಿ ಒಂದು ಟಾಸ್ಕ್ನ ಕೊಡ್ತಾರೆ. ಟಾಸ್ಕಲ್ಲಿ ಸ್ವರ್ಗ ನಿವಾಸಿಗಳು ಗೆದ್ರ, ನರಕ ನಿವಾಸಿಗಳು ಗೆದ್ರ, ಯಾರಿಗೆ ಗೆದ್ದವ್ರಿಗೆ ಏನು ಇಮ್ಯುನಿಟಿ ಸಿಕ್ತು ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ಆ್ಯಂಡ್ ಇನ್ನೊಂದು ಪಾಯಿಂಟ್ ಏನಪ್ಪ ಅಂತಂದರೆ, ನಿನ್ನೆ ಎರಡು ಟಾಸ್ಕ್ ಆ್ಯಕ್ಚುಲಿ ಆಗಿದ್ದು. ಒಂದು ಬಂದು ನಿಮ್ಗೆ ಗೊತ್ತಿರೋ ಹಾಗೆ ಆ ಬಾಲ್ನ ತೆಗೆದು ಇಲ್ಲಿಗೆ ಹಾಕಿ ಕಂಪ್ಲೀಟ್ ಮಾಡೋದೊಂದು ಟಾಸ್ಕ್ ಇರುತ್ತೆ. ಎರಡನೇದು ಬಂದ್ಬಿಟ್ಟು ಮಸಿ ಬಳಿಯೋದು. ಆ ಮಸಿಯನ್ನು ಯಾರಿಗೆ ಸಿಕ್ತು, ಯಾರಿಗೆ ಎಲಿಮಿನೇಷನಿಂದ ಪಾರಾಗುವಂತಹ ಇಮ್ಯುನಿಟಿ ಸಿಕ್ತು, ಆ್ಯಂಡ್ ಯಾರ್ಯಾರು ನೆನ್ನೆ ಎಲಿಮಿನೇಟ್ ಆದರು ಅದ್ರ ಬಗ್ಗೆ ಕಂಪ್ಲೀಟಾಗಿ ಡಿಸ್ಕಷನ್ ಮಾಡೋಣ. ಸೊ ಇನ್ನು ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸ್ವಲ್ಪ ಲೆಂತ್ ಆಗುತ್ತೆ ವಿಡಿಯೋ ರಿವ್ಯೂ ಆಗಿರೋದ್ರಿಂದ. ಸೊ ಫಸ್ಟಿಂದ ನಾನು ಕಂಪ್ಲೀಟಾಗಿ ಸ್ಟಾರ್ಟಿಂಗಿಂದ ಮಾಡ್ಕೊಂಡು ಬರ್ತೀನಿ. ಸೊ ಬನ್ನಿ. ಸೊ ಸ್ಟಾರ್ಟಿಂಗು ನಿಮ್ಗೆ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಸ್ಟಾರ್ಟ್ ಆಗಿದ್ದು ಬಂದು ನಿಮ್ಗೆ ಕಟ್ ಆಫ್ ಆಗಿರುತ್ತೆ. hamsa ಅವ್ರು ಕ್ಯಾಪ್ಟನ್ ಆಗಿರ್ತಾರೆ. lawyerjagadeesh ಅವ್ರನ್ನ ಎಕ್ಸ್ಚೇಂಜ್ ಮಾಡಿಕೊಂಡು ನರಕಕ್ಕೆ ಅವ್ರನ್ನ ಕಳಿಸಿ ಸ್ವರ್ಗಕ್ಕೆ ranjith ಅವ್ರನ್ನ ಕರ್ಕೊಂಡು ಬರ್ತಾರೆ.
Ranjith ಅವ್ರು ಬರ್ತಾರೆ.
ಸೊ ಅದು Kicchasudeep ಸರ್ ಅವರ ಒಂದು ಇಮ್ಯುನಿಟಿನ ಕೊಟ್ಟಿರ್ತಾರೆ ಯಾರಿಗೆ, ಕ್ಯಾಪ್ಟನ್ ಆದವ್ರಿಗೆ. ಸೊ ಒಳಗಡೆ ಬಂದಮೇಲೆ ಸ್ಟಾರ್ಟಿಂಗ್ ಏನಪ್ಪಾ ಅಂತಂದ್ರೆ ಸ್ವಲ್ಪ ಹತ್ಕೊಂಡು ಮಾತಾಡ್ತಾರೆ hamsa ಅವರು. Because ಅವ್ರಿಗೆ ಗೊತ್ತು ನಾನು ಕರೆಕ್ಟಾಗಿ ಟಾ ಏನೋ ಕ್ಯಾಪ್ಟನ್ ಆಗಿಲ್ಲ, ಒಂದು ವೇಯಲ್ಲಿ ಕರೆಕ್ಟಾಗಿ ಕ್ಯಾಪ್ಟನ್ ಆಗಿಲ್ಲ.
ಆ್ಯಂಡ್ ಇನ್ನೊಂದು ಕೇಳ್ಕೊಂಡ್ರು ಬಿಗ್ ಬಾಸ್ ಹತ್ರ, ಬಿಗ್ ಬಾಸ್ ನಾಳೆಯಿಂದ ಸ್ವರ್ಗ ನರಕ ನಿವಾಸಿಗಳಿಗೆ ಊಟ ಚೆನ್ನಾಗಿರೋದು ಕೊಡಿ ಅಂತೆಲ್ಲ ಕೇಳ್ಕೊಂಡ್ರು.
ಎಸ್, ಸೊ ಆ ಗಪ್ ಗ್ಯಾಪಲ್ಲಿ ನಮ್ಮ lawyerjagadeesh ಅವರು ಒಂದು ಸ್ವಲ್ಪ hamsa ಅವ್ರಿಗೆ ಸಖತ್ತಾಗಿ ಟಾಸ್ಕ್ ತಗೊಂತಾರೆ, ನಿಮ್ಮ ಕ್ಯಾಪ್ಟನ್ನೇ ಅಲ್ಲ, ಹಂಗೆ ಹಿಂಗೆ ಹಂಗೆ ಹಿಂಗೆ ಅಂತ ಗ್ಯಾಪಲ್ಲಿ.
ಧಿಕ್ಕಾರ ಧಿಕ್ಕಾರ ಹಂಸಾಗೆ ಧಿಕ್ಕಾರ ಅಂತೆಲ್ಲ ಕೂಗಾಕಿದ್ರು. ಸೊ
ಮೊದಲನೇದಾಗಿ ಕ್ಯಾಪ್ಟನ್ hamsa ಅವರು ಕೇಳ್ಕೊಂತಾರೆ ಏನಪ್ಪಾ ಅನ್ನೋದು, ಎಲ್ಲರ ಸ್ವರ್ಗ ನಿವಾಸಿಗಳು ಮತ್ತೆ ನರಕ ನಿವಾಸಿಗಳನ್ನ ನಿಲ್ಲಿಸಿ ಮಾತಾಡ್ತಾರೆ. ಏನಂತ ಮಾತಾಡ್ತಾರೆ ಅಂತಂದ್ರೆ, ನಾನು ನಾನು ಹೌದು, ನಾನು ಕ್ಯಾಪ್ಟನ್ಸಿ ವೇನ ಕರೆಕ್ಟಾಗಿ ನಾನು ತಗೊಂಡಿಲ್ಲ, ನಾನು ಕ್ಯಾಪ್ಟನ್ ಆಗಿ ರೈಟ್ಸ್ ಇಲ್ಲ, ಹಂಗೆ ಹಿಂಗೆ ಅಂತ ಎಲ್ಲ ಸಮಾಧಾನ ಮಾಡ್ತಾರೆ. ಅಷ್ಟರಲ್ಲಿ ನಮ್ಮ ಲಾಯರ್ ಜಗ್ಗು ಅವರು ಫುಲ್ ಹುಲಿ ಥರ ಎಗ್ರಿ ಮೇಲ್ಗಡೆ ಬೀಳ್ತಾರೆ ಅಂತಲೇ ಹೇಳ್ಬೋದು. ಸೊ ಅದಾಗಿದ್ದ ನೆಕ್ಸ್ಟ್ ಕ್ಷಣನೇ bhavyagowda ಏನೋ ಒಂದು ಸ್ವಲ್ಪ ಸಲಹೆ ಕೊಡೋಕೆ ಹೋಗ್ತಾರೆ. ಅವ್ರ ಗ್ಯಾಪಲ್ಲಿ ನೀನೇ ಕ್ಯಾಪ್ಟನ್ ಯಾರು, ನೀನಲ್ಲ ಅವ್ರ ಕ್ಯಾಪ್ಟನ್, ಹಂಗೆ ಹಿಂಗೆ ಅಂತೆಲ್ಲ ಸ್ವಲ್ಪ ಮಾತಾಡ್ತಾರೆ. ಅದಾಗಿದ ತಕ್ಷಣನೇ ಮನೆಯಲ್ಲಿ ಒಂದು ಸ್ವಲ್ಪ ಶಾಂತದ ವಾತಾವರಣ ಬರುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಒಂದು ಡಿಸ್ಕಷನ್ ನಡೆಯುತ್ತೆ. ಏನ್ ಡಿಸ್ಕಷನ್ ಅಂತಂದ್ರೆ, ranjith ಅವರು ಆಕ್ಚುಲಿ ಏನಂತ ಅಂತಂದ್ರೆ ಒಂದೇ ಟೀಮಲ್ಲಿ ಮಾತಾಡ್ಕೊಂಡು ಮಾಡಿದ್ದು. ಬಟ್ ranjith ಅವರು ಅಟ್ಲೀಸ್ಟ್ ಒಬ್ರು ಒಂದ್ ಮಾತು ಹೇಳಿಲ್ಲ, ನಮ್ಮ ನರಕದಲ್ಲಿರೋರ್ನ ಒಂದ್ ಏನೋ ಸ್ವರ್ಗಕ್ಕೆ ಕಡ್ಕೊ ಕರ್ಕೊಂಡ್ ಬರ್ಬೇಕು ಅಂತ ಕ್ಯಾಪ್ಟನ್ ಆದಂತ hamsa ಅವ್ರಿಗೆ ಒಂದ್ ಮಾತು ಹೇಳಿಲ್ಲ. ಸೊ ಅದೆಲ್ಲ ಒಂದು ಡಿಸ್ಕಷನ್ ನಡೀತಾ ಇರುತ್ತೆ. ಒಂದ್ ಕಡೆ ಬೇಜಾರಾಗಿರುತ್ತೆ. goldsuresh ಅವರು ಈ ಡಿಸ್ಕಷನ್ ಸ್ಟಾರ್ಟ್ ಮಾಡ್ತಾರೆ. ಬಿಡಿ ಹೋಗ್ಲಿ ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ವೀಕಿಂದ ನಾವು ಟಾಸ್ಕ್ ಕರೆಕ್ಟಾಗಿ ಮಾಡೋಣ, ಟಾಸ್ಕ್ ಅಲ್ಲಿ ಪ್ರೂವ್ ಮಾಡ್ಕೊಳ್ಳೋಣ ಅಂತ mokshitha ಅವರು ಅವ್ರಿಗೆಲ್ಲ ಸ್ವಲ್ಪ ಸಮಾಧಾನ ಮಾಡ್ತಾರೆ. ಈ ಗ್ಯಾಪ್ ಅಲ್ಲಿ ನಮ್ಮ lawyerjagadeesh ಅವರ ಕ್ವಾಟ್ಲೆಗಳು ಸ್ಟಾರ್ಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ನೀರು ನೀಟಾಗಿರೋದು ಕೊಡ್ತಾ ಇಲ್ಲ ನೀವು ನಮಗೆ, ಆ ಬೇದಿ ಮಾಡ್ಕೊಂಡು ನಾವು ಏನೋ ಫಿಸಿಕಲಿ ಟಾಸ್ಕ್ ಆಡಬಾರ್ದು, ಸ್ಟ್ರಾಂಗ್ ಆಗಿರಬಾರ್ದು, ನರಕ ಏನೋ ಸ್ವರ್ಗ ನಿವಾಸಿಗಳು ಗೆಲ್ಬೇಕು, ನರಕ ನಿವಾಸಿಗಳು ಗೆಲ್ಬಾರ್ದು ಅಂತ ಇದು ಮಾಡ್ತಾ ಇದಾರ ಅಂತ ಧಿಕ್ಕಾರ ಧಿಕ್ಕಾರ ಅಂತೆಲ್ಲ ಕೂಗ್ತಾರೆ lawyerjagadeesh ಅವರು.
ಎಸ್,
ಅದೇ ಫನ್ ಆಗಿತ್ತು ಆಕ್ಚುಲಿ. ಆ ಮನುಷ್ಯ ಇವತ್ತು ನನಗೆ ನನ್ಗೆ ಗೊತ್ತಿರೋ ಪ್ರಕಾರ ಒಂದು ಮೆಮಿಸ್ಗಳನ್ನ ಬಿಟ್ಟರು ಗೊತ್ತಾ, ಏನೋ ಹೀರೋ ಆಗಿ ಜಗದೀಶ್, ಎಂಟರ್ಟೈನರ್ ಆಗಿ ಜಗದೀಶ್, ಸೇವಿಯರ್ ಆಗಿ Jagadish.
ಹೌದು, ಸೇವಿಯರ್ ಆಗಿ ಜಗದೀಶ್,
So maybe task secret task ಕೊಟ್ಟಿದ್ದಾರೆ ಅಂತ ಅನ್ಕೊಂತೀನಿ. ಅದಕ್ಕೋಸ್ಕರ ನಿನ್ನೆದ್ರಲ್ಲಿ ನೀವು ಗೊತ್ತಿರೋ ಹಾಗೆ ಎಸ್ ಸೊ ನಿನ್ನೆದ್ರಲ್ಲಿ ನೀವು ನೋಡಿರೋ ಹಾಗೆ ಗೊತ್ತಿರೋ ಹಾಗೆ ಇದು ಬಂದಿರುತ್ತೆ, ಏನದು ಎಂಟರ್ಟೈನ್ಮೆಂಟ್ ಅಂತ ಬಂದಿರುತ್ತೆ.
ಈಗ ಲವರ್ ಬಾಯ್ ಆಗಿ ಜಗದೀಶ್ ಅವ್ರು ಕಾಣಿಸ್ಕೊತಾ ಇದ್ದಾರೆ.
ಎಂಟರ್ಟೈನ್ಮೆಂಟ್ ಕ್ಯಾಟಗರಿಲಿ ನೆನ್ನೆ ಅವ್ರು ಆ್ಯಕ್ಚುಲಿ ಚೆನ್ನಾಗಿ ಎಂಟರ್ಟೈನ್ ಮಾಡಿದ್ರು ಅಂತಲೇ ಹೇಳ್ಬೋದು.
ಎಸ್,
ಯಾಕಂತಂದರೆ ಹೋಗೋದು, ಆಮೇಲೆ ಏನೋ ಕ್ವಾಟ್ಲೆ ಕೊಡ್ತಾ ಇರೋದು, ನನಗೆ ಕ್ಯಾ ಏನೋ ಮಾತ್ರೆ ಬೇಕು, ತಲೆ ನೋಯ್ತಾ ಇದೆ, ಮೈಕೈ ನೋಯ್ತಾ ಇದೆ, ನಾನು ಬಿಗ್ ಬಾಸ್ನ ಕೇಳ್ದೆ, ನೀನು ಕ್ಯಾಪ್ಟನ್ ತಾನೆ, ನೀನು ಕ್ಯಾಪ್ಟನ್ಸಿ ಇಲ್ಲ ಅಂತಂದ್ರೆ ಬರ್ದ್ಬಿಟ್ಟು ಸೈಡ್ಗೆ ಹೋಯ್ತಾರೆ ಬಿಗ್ ಬಾಸ್ಗೆ, ನೀನು ಯೋಗ್ಯತೆ ಇಲ್ಲ ನಿನಗೆ ಕ್ಯಾಪ್ಟನ್ಸಿ ಅಂತ ಬರ್ದ್ಬಿಟ್ಟು ಕೊಟ್ಬಿಟ್ಟೋಗು.
ಅವ್ರ hamsa ಅವರು ನೀನೇ ದೊಡ್ಡ ಡಾನ ಹಂಗೆ ಹಿಂಗೆ ಹೋಗಲ್ಲೋ ಬಾರಲ್ಲೋ ಅಂತೆಲ್ಲ ಕೂಗಾಕ್ತಿದ್ರು.
ಅವರು ಎಲ್ಲ ಕೂಗಾಗತ್ತೆ. ಸೊ ಒಟ್ನಲ್ಲಿ ಒಂದು ಗ್ಯಾಪಲ್ಲಿ ಅವ್ರದ್ದು ಕಟ್ ಆಫ್ ಆಗ್ತಾ ಇದ್ದಂಗೆ ನಮ್ಮ ಧನರಾಜ್ ಅವರು ಇನ್ನೊಂದು ಕಾಮಿಡಿ ಮಾಡ್ತಾರೆ. ಏನ್ ಕಾಮಿಡಿ ಮಾಡ್ತಾರೆ ಅಂತಂದ್ರೆ, ಇವರಿಬ್ಬರ ಫೇಮಸ್ ಉಡುಪಿ ಸ್ಟೆಪ್ ಆದಂತ ಹುಲಿ ಸ್ಟೆಪ್ನ ಹಾಕಕ್ ಹೋಗ್ತಾರೆ. ಮಂಗಳೂರು ಸೈಡ್ ಅವ್ರಿಗೆ ಗೊತ್ತಿದೆಯಲ್ಲ ನಿಮಗೆ.
ಎಸ್,
ಸೊ ಆ ಹುಲಿ ಸ್ಟೆಪ್ ಹಾಕ್ಬೇಕಾದ್ರೆ ನಾನು ಗಂಡು ಹುಲಿ, ನಾನು ದೊಡ್ಡ ಹುಲಿ, ಹಂಗೆ ಹಿಂಗೆ ಅಂತ ಇರ್ತಾರೆ. ಅದ್ರಲ್ಲಿ ಫುಲ್ ಫನ್ನಿ ಅನ್ಸುತ್ತೆ ಏನಪ್ಪಾ ಅಂತಂದ್ರೆ, ಬಂದು ಹಾಲು ಕುಡೀರಿ ನೀವೆಲ್ಲ ಅಂತ ಅಂತಾರೆ. ಉಗ್ರ ಮಂಜು ಅದು ಇದು ನಗ್ತಾ ಇರ್ತಾರೆ, ಹೊಡಿತಾ ಇರ್ತಾರೆ ತಲೆ ತಲೆ ಮೇಲೆ. ಆಕ್ಚುಲಿ ಅವ್ರಿಗೆ ಬಿದ್ದು trivikram ಅಂತೂ ಕೆಳಗಡೆ ಬಿದ್ದೋಗ್ಬಿಟ್ಟಿದ್ದಾರೆ.
ಎಲ್ಲೆಲ್ಲ ಆ ಸೋಫಾ ಮೇಲೆ ಕೂತಿದ್ದವರೆಲ್ಲ ಬಿದ್ದು ಎದ್ದು ಒದ್ದಾಡೋಗ್ತಾ ಇದ್ರು ಫುಲ್ಲು.
ಉಗ್ರ ಮಂಜು ಅವ್ರು ಏನೋ ಮಾತಾಡ್ತಿದ್ಯಾ ಅಂತ ಅವ್ನ ತಲೆ ಮೇಲೆ ಹೊಡಿತಾವ್ರೆ. ಆ ಕಡೆ ನರಕ ಸ್ವರ್ಗ ನರಕ ನಿವಾಸಿಗಳಂತೂ ಬಿದ್ದು ಬಿದ್ದು ನಗ್ತಾ ಇದ್ರು. ಸಖತ್ತಾಗಿತ್ತು ಆಕ್ಚುಲಿ. ಧನರಾಜು ಆಚಾರ್ಯ ಏನಂತಂದ್ರೆ ಒಂಥರ ನ್ಯಾಚುರಲ್ ಕಾಮಿಡಿ ಅಂತಾನೆ ಅನ್ಸುತ್ತೆ. ಸ್ವಲ್ಪ ನಗುನು ಬರುತ್ತೆ, ಚೆನ್ನಾಗಿ ಮಾತಾಡ್ತಾರೆ.
ಹೌದು, ಎಲ್ಲ ಅವ್ರು ಮಾತಾಡೋದ್ರಲ್ಲಿ ಒಂದು ಮುಗ್ಧತೆ ಅನ್ನೋದು ಕಾಣಿಸುತ್ತೆ. ಒಂದು ಅವ್ರು ಪೆದ್ ಪೆದ್ದಾಗಿ ಮಾತಾಡಿದ್ರು ಏನೋ ಒಂಥರ ಎಂಟರ್ಟೈನ್ ಆಗಿರುತ್ತೆ ನಮಗೆ ಅದು.
ಹಾ ಹಾ ಎಸ್, ಒಟ್ನಲ್ಲಿ ಚೆನ್ನಾಗಿತ್ತು ಅದು, ಫನ್ ಅಂತ ಅನ್ನಿಸ್ತು. ನಿನ್ನೆ ಫನ್ನಿ ಮೂಮೆಂಟ್ ಅಲ್ಲಿ ಇದು ಒಂದು ಸೇರ್ಕೊಳ್ಳುತ್ತೆ.
ಎಸ್,
ಸೊ ಅದಾಗಿದ್ದ ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ,
ನೆಕ್ಸ್ಟು ಡೇ ಏಯ್ಟ್ ಬರ್ತಾರೆ, ಬೆಳಿಗ್ಗೆ ಆಗುತ್ತೆ, ಮಾರ್ನಿಂಗ್ ಆಗುತ್ತೆ. ಸೊ ಮಾರ್ನಿಂಗು ಯಾವುದೋ ಸಾಂಗ್ ಹಾಕಿದ್ರಪ್ಪ, ಯಾವ ಸಾಂಗ್ ಅದು?
ಜೈ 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 ಬಜರಂಗಿ ಸಾಂಗ್ ಹಾಕಿದ್ರು.
ಬಜರಂಗಿ ಸಾಂಗ್ ಹಾಕಿದ್ರು, ಸಖತ್ತಾಗಿತ್ತು. ಎಲ್ಲರೂ ಸ್ಟೆಪ್ ಹಾಕಿ ಕುಣಿದು ಕುಪ್ಪಳಿಸಿದ್ರು.
ಆದ್ರೂ ನಮ್ಮ ಬಾಸ್ ಮಾತ್ರ ಆ ಚಡ್ಡಿ ಆ ಬನಿಯನ್ನು ಚೇಂಜ್ ಅಂತೂ ಮಾಡಿ, ರೆಡ್ ಕಲರ್ ಬನಿಯನ್ನು
ಎಸ್, ನಮ್ಮ ಆರ್ ಸಿ ಬಿ ಬಟ್ಟೆನ ಹಾಕೊಂಡು ಮಿಂಚ್ತಾವ್ರೆ.
ಆಮೇಲೆ ಆ ಬ್ಲ್ಯಾಕ್ ಕಲರ್ ಚಡ್ಡಿ ಹಾಕೊಂಡು ಜೈ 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 ಸಾಕಾದ ಕುಣಿತಾರೆ ಅನ್ಬೋದು.
ಎಸ್, ಅಂದರೆ ಅವರು ಯಾರು ಹೊರಗಡೆ ಏನು ಅನ್ಕೋತಾರೆ ಏನು ಅಂತ ಏನು ಯೋಚನೆ ಮಾಡ್ದಂಗೆ ಅವ್ರ ಖುಷಿಗೆ ಅವರು ಡ್ಯಾನ್ಸ್ ಆಡ್ತಾ ಇರ್ತಾರೆ.
ಅವ್ರ ಒಂಥರ ಅಲ್ಟಿಮೇಟ್ ನಾನು ಅವ್ರ ಬಗ್ಗೆ.
ಸಖತ್ತಾಗಿದೆ, ನಮಗೊಂಥರ ಫುಲ್ ಎಂಟರ್ಟೈನ್ ಆಗಿತ್ತು ಒಂಥರ. ಇನ್ನೊಂದು ಏನಂತಂದ್ರೆ ಈ ಮಧ್ಯದಲ್ಲಿ ಎಲ್ಲ ಒಂದ್ ಕಡೆ ಕ್ರೇಜಿ ಆಗಿರೋ ಅಂತ ಕಾಮಿಡಿ ಕ್ರಿಯೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. lawyerjagadeesh ಅವರು ಅವ್ರದ್ದು ಏನೋ ಇನ್ನರ್ ವೇರು ಎಲ್ಲ ಅಲ್ಲಲ್ಲೇ ಇಕ್ಕಿರ್ತಾರೆ. ಅಂದರೆ
ಅವ್ರೇನ್ ಹೇಳ್ತಾರೆ, ನಾನು ಅಂಡರ್ವೇರ್ ಏನಾರ ಮುಟ್ಟಿದ್ರೆ ನೀನು ನಾನು ಆಮೇಲೆ ಏನೋ ಸ್ಟ್ರೈಕ್ ಮಾಡ್ಬಿಡ್ತೀನಿ, ನಾನು ಬಿಗ್ ಬಾಸ್ಗೆ ಇಂದ ಹೇಳ್ಬಿಡ್ತೀನಿ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರೆ.
ಹೌದು
ಅದು ಫನ್ನಿ ಆಗಿತ್ತು ಆ್ಯಕ್ಚುಲಿ, ಪಾಪ ಕಾಮಿಡಿಗೆ ಹೇಳಿದವರು.
ಹೌದು,
ಆಮೇಲೆ ಇನ್ನೊಂದು ಏನಂತಂದ್ರೆ, ಶಾಂಪು ಇದೆ ನಂದು ಅಂತಂದ್ರು. ಯಾವ ಶಾಂಪು ಅಂತ ಕೇಳ್ತಾರೆ, ಗ್ರೀನ್ ಕಲರ್ ಬಾಟ್ಲ ವೈಟ್ ಬ್ಲೂ ಕಲರ್ ಬಾಟ್ಲ ಅಂತ ಕೇಳ್ತಾರೆ.
ನಾನು ಮಗೊಬ್ರು
ಬ್ಲೂ ಕಲರ್ ನಂದು ಅಂತಂತಾರೆ. ನಾನೆಲ್ಲೋ ಮನೆಯಿಂದ ತಗೊಂಬಂದವ್ರೆ ಅಂತ ಅನ್ಕೊಂಡ್ರೆ ಅವ್ರು ಹೇಳ್ತಾರೆ ನಿಮ್ದೆಲ್ಲಿ ಇಲ್ವಲ್ಲ ಅಂತ ಕೇಳಿದ್ರೆ, ಬಿಗ್ ಬಾಸ್ ನಮ್ಗೆ ಕೊಟ್ಟಿರೋದು, ನಾವು ಯೂಸ್ ಮಾಡಿದ್ಮೇಲೆ ಅದು ನಮ್ದೇ. ಎಲ್ಲ mokshitha ಅಂತೂ ನಗದೇ ಒಂಥರ ಕಾಮಿಡಿ ಗುರು, ಚೆನ್ನಾಗಿ ನಗ್ತಿರೋ ಕೀ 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 ಅನ್ಕೊಂಡು ಒಳ್ಳೆ ಏನೋ ಇಲಿ ಮರಿ ಥರ ನಗ್ತಿದ್ರು ಆ್ಯಕ್ಚುಲಿ ಅವರು.
ಕ್ರೇಜಿ ಆಗಿತ್ತು, ಕ್ರೇಜಿ ಮೂಮೆಂಟ್ ಮಾತ್ರ ಅದಂತೂ.
ಚೆನ್ನಾಗಿತ್ತು
ನೆಕ್ಸ್ಟ್ ಏನಂತಂದ್ರೆ lawyerjagadeesh ಅವರು ಇದೆಲ್ಲ ಕಾನ್ವರ್ಸೇಷನ್ ಮುಗಿಸ್ಕೊಂಡು ಹೋಗಿ ಮಲಗಿರ್ತಾರೆ ನಾನು ಇನ್ನ ಡೇ ಟೈಮಲ್ಲೇ. ಸೊ ಬಿಗ್ ಬಾಸ್ ಅವರು ಎದ್ದೇಳು ಮಂಜುನಾಥ ಸಾಂಗ್ ಹಾಕ್ಬಿಟ್ಟು ಎದ್ದೇಳಿಸ್ತಾರೆ ಪಾಪ. ಅದಕ್ಕೆ ಇವರು ಹಂಸರ್ ಏನು ಮಾಡ್ತಾರೆ ಅಂತಂದ್ರೆ ಲೈಕ್ ಶಿಕ್ಷೆ ಕೊಡ್ತಾರೆ, ನೀವು ಮಲಗಿದ್ರಲ್ವ ಅದಕ್ಕೆ ಶಿಕ್ಷೆ ಕೊಡೋ ಇದ್ರಿಂದ ಹೋಗಿ ಅವರು ಬಾತ್ರೂಮ್ ಕ್ಲೀನ್ ಮಾಡ್ಸೋದು ಮತ್ತೆ ಎಲ್ಲಾನು ಕ್ಲೀನ್ ಮಾಡ್ಸೋದು.
ಅದು.
ಆ ಗ್ಯಾಪಲ್ಲಿ ಸೊ ತಗೋ ಅಲ್ಲಿ ಲವ್ ಸ್ಟೋರಿ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಅವರು ಮೊ hamsa ಅವರು ಕೂಡ ನಡೀಲಿ ನಮ್ಮದು ನಾವು ಲವ್ ಮಾಡೋಣ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಮಾತಾಡ್ತಿದ್ರು. ಒಂಥರ ಒಳ್ಳೆ ಥರ ಲವ್ ಕ್ರಿಯೇಟ್ ಆಗಿದೆ ಅಂತಲೇ ಹೇಳ್ಬೋದು. ಲವ್ ಅಂತಂದರೆ ಲೈಕ್ ಸುಮ್ಮನೆ ಈಗ ಈಗ ಇದು ಕಾನ್ಸೆಪ್ಟ್ಗೋಸ್ಕರ ಮಾಡ್ತಾ ಇರೋದೇ ಹೊರತು ರಿಯಲ್ ಅಂತೆಲ್ಲ.
ಇದಾಗ್ತಾ ಇದ್ದಂಗೆ ಮಧ್ಯದಲ್ಲಿ hamsa ಅವ್ರನ್ನ ಕ್ಯಾಪ್ಟನ್ ಅವ್ರನ್ನ ಕರೀತಾರೆ ಕನ್ಫೆಷನ್ ರೂಮ್ಗೆ. ಸೊ ಡೈರೆಕ್ಟ್ ಆಗಿ ನಾಮಿನೇಷನ್ ನರಕ ನಿವಾಸಿಗಳನ್ನ ಯಾರನ್ನ ಕೊಡ್ತೀರಾ ಅಂತ ಕೇಳ್ತಾರೆ. ಅದಕ್ಕೆ ಡೈರೆಕ್ಟ್ ಆಗಿ ಅವರು goldsuresh ಅವರ ಹೆಸರು ತಗೊಂತಾರೆ,
ಎಸ್, ಅವ್ರು ಕೊಟ್ಟಿದ್ದ ರೀಸನ್ ಏನಂತಂದರೆ ಅವರು ಲೈಕ್ ಗೇಮು ಸರಿಯಾಗಿ ಆಡ್ತಾ ಇಲ್ಲ, ಆಮೇಲೆ ಲೈಕ್ ಸ್ಪೋರ್ಟಿವ್ ಆಗಿ ತೊಗೊತಾ ಇಲ್ಲ ಏನೋ, ಆಮೇಲೆ ಅವ್ರ ನೋಟ ಏನಿದೆಯಲ್ಲ ಅದು ಒಂಥರ ಥ್ರೆಟ್ನಿಂಗ್ ಥರ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಸ್ಪೋರ್ಟಿವ್ ಆಗಿ ತಗೊಂತಾರೆ.
ಸೊ ಅದು ಆಚೆ ಬಂದ ಮೇಲೆ ಒಳ್ಳೆ ಕ್ಲಾಸ್ ತಗೋತಾರೆ. ಸೊ ಇನ್ ಬಿಟ್ವೀನ್ ಏನಂತಂದ್ರೆ lawyerjagadeesh ಅವರು ಲೈಕ್ ಅವ್ರ ಕನ್ಫೆಷನ್ ರೂಮಲ್ಲಿ ಕೂತಿರ್ಬೇಕಾದ್ರೆ ಹೇಳ್ತಾರೆ, ಈ ಅಮ್ಮ ಏನಾದರೂ ನನಗೇನಾದ್ರು ಎತ್ಕೊಂಡ್ರೆ ನನ್ನ ನೇಮ್ ತಗೊಂಡ್ರೆ ಬಂದ್ರೆ ಏನೋ ಸರಿಯಾಗಿ ಗ್ರಾಚಾರ ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಎಲ್ಲೋ ಒಂದ್ ಕಡೆ
ಅಷ್ಟರಲ್ಲಿ goldsuresh ಅವ್ರ ನೇಮ್ ತಗೊಂಡು ಪಾಪ goldsuresh ಅವ್ರು ಬೇಜಾರಾಗಿರ್ತಾರೆ. ಅವ್ರು ಆಚೆಗೆ ಬರ್ತಾ ಇದ್ದಂಗೆ goldsuresh ಅವ್ರು ಎಗರಾಡ್ತಾವ್ರೆ ಅವ್ರ ಮೇಲೆ. ಇವ್ರು ಏನು ಮಾಡಬೇಕು ನೋಡ್ರಿ, ಅವ್ರಿಗೆ ಲೈಮ್ ಲೈಟ್ ಸಿಕ್ಬಿಡುತ್ತೆ ಅಂದ್ಬಿಟ್ಟು ಇಲ್ಲ ಸುಮ್ಮನೆ ಇರಮ್ಮ ನೀನು goldsuresh, ನಿಂಗೆ ಗೊತ್ತಾಗಲ್ಲ ಸುಮ್ಮನೆ ಇರಮ್ಮ ಅಂತ ಸುಮ್ಮನೆ ಹಾಕ್ಸ್ಬಿಡ್ತಾರೆ.
ಆಕ್ಚುಲಿ ಚೆನ್ನಾಗೇ ತಲೆ ಉಪಯೋಗಿಸ್ತಾ ಇದಾರೆ ಅಂತಾನೆ ಹೇಳ್ಬೋದು ಬಿಗ್ ಬಾಸ್ ಅಲ್ಲಿ ಜಗದೀಶ್ ಅವರು.
ಎಸ್,
ಸೊ ಯಾಕಂತಂದ್ರೆ ಅವ್ರಿಗೆ ಬಂತು ಅಂತಂದ್ರೆ ಅವ್ರು ಮಾತ್ರ ಜೋರಾಗಿ ಮಾತಾಡ್ತಾರೆ, ಯಾರೋ ಸಮಾಧಾನ ಮಾಡಕ್ಕೆ ಬಂದ್ರು ಸೇ ಕೇಳಲ್ಲ ಅವರು.
ಹಾಂ ಹೌದು,
ಬಟ್ ಇಲ್ಲಿ ಯಾರೋ ಏನೋ ಒಂದು ಅವ್ರ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಏನೋ ಹೇಳಕ್ ಬರ್ತಾ ಇದಾರೆ ಅಂತಂದ್ರೆ ಅವ್ರನ್ನ ಸಮಾಧಾನ ಮಾಡ್ತಾರೆ.
ಸಮಾಧಾನ ಮಾಡಿಸ್ಬಿಡ್ತಾರೆ.
ಅಂಡ್ ಅದ್ರ ಸ್ವಲ್ಪ goldsuresh ಅವ್ರಿಗೆ ಒಂದು ಸ್ವಲ್ಪ ಬುದ್ಧಿ ಕಮ್ಮಿ. ನಾನು ಆಕ್ಚುಲಿ ನನ್ನ ಪಾಯಿಂಟಿಗೆ ನಾನು ನಿಂತ್ಕೊಂತ ಇದ್ದೀನಿ, ನೀವು ಯಾಕೆ ಬರ್ತಾ ಇದ್ದೀರಾ ಅಂತಂದ್ರೆ ಮುಗಿದೋಗಿರೋದು ಮ್ಯಾಟ್ರು.
ಹಾಂ ಹೌದು,
ಬಟ್ ಎನಿವೇಸ್ ಜಗಳ ಆಗೋದು ಬೇಡ, ಮುಗೀತು. ಬಟ್ ನಮ್ಮ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನಾವು ನಿಮಗೆ ಹೇಳ್ತಾ ಇರೋದು ಈ ಥರ ಅನ್ನಿಸ್ತಾ, ನಿಮ್ಗೆ ಏನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ.
ಎಸ್,
ಸೊ ನೆಕ್ಸ್ಟ್ ಬಂದ್ಬಿಟ್ಟು ಟಾಸ್ಕ್ನ ಕೊಡ್ತಾರೆ ಬಿಗ್ ಬಾಸ್ ಅವರು. ಬಿಗ್ ಬಾಸ್ ಟಾಸ್ಕ್ ಏನಪ್ಪಾ ಅಂತಂದ್ರೆ ಆ ಒಂದು ಮೂರು ಇದಕ್ಕಿರ್ತದೆ, ಏನದು ಸ್ಟ್ಯಾಂಡ್ ಸ್ಟ್ಯಾಂಡ್ ಇಟ್ಟಿರ್ತಾರೆ. ಸ್ಟ್ಯಾಂಡ್ ಮಧ್ಯದಲ್ಲಿ ನಿಮಗೆ ಒಂದು ಕಂಬಿಗಳಿರುತ್ತೆ. ಬಾಲ್ನ ಎತ್ಕೊಂಡು ಹೋಗಿ ಅದರ ಮಧ್ಯೆ ನುಸುಳ್ಕೊಂಡು ಹೋಗಿ ಒಬ್ಬರಿಗೊಬ್ರು ಪಾಸ್ ಮಾಡಿ ಒಂದು ಬಾಲ್ ಒಳಗಡೆ ಹಾಕಬೇಕು.
ಪಾಸ್ ಮಾಡಬೇಕು
ಇದು ಟಾಸ್ಕ್ ಆಗಿರುತ್ತೆ. ಸೊ ಮೊದಲನೇದಾಗಿ ಸ್ವರ್ಗ ನಿವಾಸಿಗಳನ್ನ ಕರೆಸ್ತಾರೆ.
ಸ್ವರ್ಗ ನಿವಾಸಿಗಳು.
ಸೊ ಸ್ವರ್ಗ ನಿವಾಸಿಗಳಲ್ಲಿ ಮೊದಲನೇದಾಗಿ ranjith ಅವ್ರು ನಿಂತ್ಕೊಂತಾರೆ, ಎರಡನೇದಾಗಿ ನಮ್ಮ dharmakirthiraj ಅವ್ರು ನಿಂತ್ಕೊಂತಾರೆ, ಮೂರನೇದಾಗಿ grammanju ಅವ್ರು ನಿಂತ್ಕೊಂತಾರೆ.
ಎಸ್,
ಸೊ ಒಟ್ಟಿನಲ್ಲಿ ಎಲ್ಲೋ ಒಂದ್ ಕಡೆ ಟಾಸ್ಕ್ ನ ranjith ಅವರು ಚೆನ್ನಾಗಿ ತಂದ್ಕೊಟ್ಟು ಮುಂದೆ ಕೊಡ್ತಾರೆ ಅಂತ ಹೇಳ್ಬೋದು. dharmakirthiraj ಅವರು ಚೆನ್ನಾಗಿ ತಗೊಳ್ತಾರೆ. ಆಕ್ಚುಲಿ ಫಸ್ಟ್ ಸೆಕೆಂಡ್ ಎರಡು ಸ್ವಲ್ಪ ಈಸಿ ಇರುತ್ತೆ. ಸೊ ಮೂರನೇದು ಬಂದ್ಬಿಟ್ಟು ಏನಾಗುತ್ತೆ, grammanju ಅವ್ರಿಗೆ ಸ್ವಲ್ಪ ಕಷ್ಟ ಆಗಿರುತ್ತೆ, ಅವ್ರಿಗೆ ಕೈ ಬೀಳಿಸ್ತಾರೆ, ತುಂಬಾ ಶೇಕ್ ಆಗ್ತಿರ್ತಾರೆ.
ಹೌದು, ಒಂದೆರಡು ಸತಿ ಬೀಳಿಸ್ತಾರೆ.
ಆಕ್ಚುಲಿ ಅವರ ಸ್ವಲ್ಪ ಏನೋ ಡ್ರಿಂಕ್ಸ್ ಪ್ರಾಬ್ಲಮ್ ಇರೋದ್ರಿಂದ ಕೈಯೆಲ್ಲ ಶೇಕ್ ಆಗ್ತಿರುತ್ತೆ. ಬಟ್ ಎನಿವೇಸ್ ಲಾಸ್ಟ್ ಅಲ್ಲಿ ಆಗೋ ಕಂಪ್ಲೀಟ್ ಮಾಡ್ತಾರೆ ಒಂದು ಐದು ನಿಮಿಷ ಇದ್ದಾಗ ಬಜಾರ್ ಹೊಡೆದಾಗ.
ಎಸ್,
ನೆಕ್ಸ್ಟ್ ಬಂದ್ಬಿಟ್ಟು ನರಕ ನಿವಾಸಿಗಳನ್ನ ಕರೆಸ್ತಾರೆ. ಸೊ ನರಕ ನಿವಾಸಿಗಳಲ್ಲೇ ನಿಮ್ಗೆ ಗೊತ್ತಿರೋ ಹಾಗೆ ಮೊದಲನೇದಾಗಿ goldsuresh ಅವರು ಬರ್ತಾರೆ, ಎರಡನೇದಾಗಿ mokshitha ಅವರು, ಮೂರನೇದಾಗಿ chaitrakundapur ಅವರು ನಿಂತ್ಕೊಂತಾರೆ.
mokshitha
ಸೊ ಮೊದಲನೇದಾಗಿ goldsuresh ಅವರು ಚೆನ್ನಾಗಿ ಈಸಿಯಾಗಿ ಎತ್ಬಿಟ್ಟು ಅವರು ಕೊಡ್ತಾರೆ. ಅವರಾದ್ಮೇಲೆ mokshitha ಅವರು ಕೂಡ ಎತ್ಬಿಟ್ಟು ಹಿಂಗೆ ಮೂರನೇದಾಗಿ chaitrakundapur ಅವರು ಕೊಡ್ತಾರೆ.
ಆರಾಮಾಗಿ. chaitrakundapur ಹಾಕ್ಬೇಕಾದ್ರೆ ಬೀಳಿಸ್ಬಿಡ್ತಾರೆ. ಸೊ ಇನ್ ಬಿಟ್ವೀನ್ ಅಲ್ಲೂ ಕಿರಿಕ್ ಸ್ಟಾರ್ಟ್ ಆಗುತ್ತೆ, ಅದು ಟಚ್ ಆಗ್ತಾ ಇದೆ, ಫೌಲ್ ಆಗ್ತಾ ಇದೆ, ಹಂಗಂಗೆ ಅಂತೆಲ್ಲ ಲೈಕ್ ಮಾನಸ್ ಅವರು ಮತ್ತೆ ಇವರು ಧನರಾಜ್ ಅವರು ಎಲ್ಲ ಕಿರ್ಚಾಡ್ತಾ ಇರ್ತಾರೆ.
ಆ
ಸೊ ಸೊ ಇವ್ರು ಚೈತ್ರ ಮೇಡಮ್ ಅಲ್ಲೂ ರೈಸ್ ಆದ್ರು, ಸೈಲೆಂಟ್ ಆಗಿದ್ರೆ ನಮ್ಗೆ ಅದೇ ಹೆಲ್ಪ್ ಮಾಡ್ದಂಗೆ ಹಂಗೆ ಹಂಗೆ ಅಂತೆಲ್ಲ ಕೂಗಾಡ್ತಿದ್ರು. ಬಟ್ ಹೆಂಗೋ ಮಾಡ್ಕೊಂಡು ಕೊನೆಗೆ ಪಾಸ್ ಮಾಡ್ತಾರೆ. ಸೊ ಲಾಸ್ಟಲ್ಲಿ ಬಿಗ್ ಬಾಸ್ ಅವ್ರು ಕೇಳ್ತಾರೆ ಯಾರು ವಿನ್ ಆದ್ರು ಅಂತ. ಸೊ ಇವ್ರು ಏನು ಹೇಳ್ತಾರೆ ಅಂದ್ರೆ lawyerjagadeesh ಅವರು ನಮ್ಮವರು ಕರೆಕ್ಟಾಗಿ ಹಾಕಿದ್ದಾರೆ ಬಿಗ್ ಬಾಸ್ ಒಂದಾಗಿದೆ ಅಂತ ಹೇಳ್ತಾರೆ. ಬಟ್ ಎಲ್ಲೋ ಒಂದ್ ಕಡೆ ಧನರಾಜ್ ಅವರು ಬಿಗ್ ಬಾಸ್ ನಾವು ನಿಮಗೆ ಕೊಟ್ಟಿದ್ದೀವಿ ಡಿಸಿಷನು, ನೀವೇನು ಹೇಳ್ತೀರೋ ಅದ್ರ ಮೇಲೆ ನಿಂತಿದೆ ಅಂತಂದು. ಸೊ ಮೂರನೇದಿಂದ ಹಾಕ್ಬೇಕಾದ್ರೆ ಫೌಲ್ ಆಗುತ್ತೆ, ಅದನ್ನ ಧನರಾಜ್ ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ ಬಿಗ್ ಬಾಸ್ಗೆ. ಸೊ ಬಿಗ್ ಬಾಸ್ ಏನು ಹೇಳ್ತಾರೆ ಅಂತಂದ್ರೆ ಇಬ್ರದ್ದು ಪಾಯಿಂಟ್ಸ್ ಅಕ್ಸೆಪ್ಟ್ ಮಾಡ್ತೀವಿ, ಬಟ್ ಲಾಸ್ಟಲ್ಲಿ ಈಗ ಟೈಮ್ ಕೌಂಟು ತೊಗೊಂತಾರೆ ಬಿಗ್ ಬಾಸ್ ಅವರು. ಸೊ ಸ್ವರ್ಗ ನಿವಾಸಿಗಳು ಇಪ್ಪತ್ನಾಲ್ಕು ನಿಮಿಷದಲ್ಲಿ ಕವರ್ ಮಾಡಿರ್ತಾರೆ. ಸೊ ನರಕ ನಿವಾಸಿಗಳು ಮೇಯ್ನ್ ಇಲ್ಲೇ ಇರೋದು ಇಪ್ಪತ್ತೊಂದು ನಿಮಿಷಕ್ಕೆ ಕವರ್ ಮಾಡಿದ್ದು ಹೇಳ್ತಾರೆ ಬಿಗ್ ಬಾಸ್ ಅವರು.
ಎಸ್
ಸೊ ಫೈನಲ್ ಆಗಿ ಬಿಗ್ ಬಾಸ್ ಹೇಳ್ತಾರೆ ಸೊ ನರಕ ನಿವಾಸಿಗಳು ವಿನ್ ಆಗಿದ್ದಾರೆ ಅಂತ. ಕುಣಿದಾಡ್ತಾರೆ ಮಾತ್ರ ನಾನು chaitrakundapur ಅವರು ಏನು ಹಿಂಗೆ ಕುಣಿತಾ ಇದ್ದಾರೆ ಅಂತ ಅನ್ಕೊಂಡೆ.
ಆ್ಯಂಡ್ ಆ್ಯಕ್ಚುಲಿ ಅಲ್ಲಿ ಏನಪ್ಪಾ ಅಂತಂದರೆ ಒಂದು ಇದ್ದಿದ್ದು ಅಡ್ವಾಂಟೇಜ್ ಈ ಟಾಸ್ಕ್ ಇದ್ದಾಗ, ಸೊ ಬಿಗ್ ಬಾಸ್ ಸ್ವರ್ಗ ನಿವಾಸಿಗಳು ಏನಿರ್ತಾರೋ ಮೂರು ಹೊತ್ತು ಅವ್ರು ಹೇಳಿದ ಅಡುಗೆನ ಮಾಡ್ಕೊಡ್ಬೇಕಾಗುತ್ತೆ. ಅದು ಆ್ಯಕ್ಚುಲಿ ಸೋಲಿನ ಒಂದು ರುಚಿ ಅಂತಲೇ ಹೇಳ್ಬೋದು ಸ್ವರ್ಗ ನಿವಾಸಿಗಳಿಗೆ.
ಎಸ್, ಹೌದು,
ಬಟ್ ಸ್ವರ್ಗ ನಿವಾಸಿಗಳು ಎಲ್ಲೋ ಒಂದು ಕಡೆ ಬೇಜಾರು ಮಾಡ್ಕೊಂಡಿಲ್ಲ. ಟು ಬಿ ಆನೆಸ್ಟ್ ನನಗೆ ತುಂಬ ಇಷ್ಟ ಆಯಿತು. ಯಾಕೆ ಅಂತ ಹೇಳ್ತೀನಿ, ಅವ್ರಿಗೆ ಗೊತ್ತಿದೆ ಸ್ಪೋರ್ಟಿವ್ ಆಗಿ ತೊಗೊಂಡ್ರು.
ಸ್ಪೋರ್ಟಿವ್ ಆಗಿ ತೊಗೊಂಡ್ರು.
ಆ್ಯಂಡ್ ಅದಲ್ಲದೆ ಊಟ ಕೊಡಬೇಕಾದ್ರೂ ಕೂಡ ನಾನು ಅಬ್ಸರ್ವ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಸರ್ವ್ ಮಾಡಿದ್ರು ಅಂತ ಹೇಳ್ಬೋದು. ಎಲ್ಲೂ ಕೂಡ ಯಾರೂ ಬೇಜಾರು ಮಾಡ್ಕೊಳ್ಳಿಲ್ಲ. ಯಾಕಂದ್ರೆ ಒಂದು ವಾರದಿಂದ ಇವ್ರು ಚೆನ್ನಾಗಿ ತಿಂದಿದಾರಲ್ಲ ಫುಡ್ ಎಲ್ಲ. ಸೊ ಇವ್ರಿಗೆ ಏನು ಬೇಕೋ ಅದೆಲ್ಲ ಕಟ್ ಮಾಡಿಕೊಟ್ರು, ಏನೇನು ಬೇಕೋ ಫುಡ್ ಎಲ್ಲ ಕೊಟ್ಟರು.
ಹೌದು ಪಾಪ,
ಸೊ ಇಲ್ಲಿಗೆ ಒಂದು ಅಡ್ವಾಂಟೇಜ್ ಅನ್ನೋದು ಸಿಕ್ತು ನಮ್ಮ ನರಕ ನಿವಾಸಿಗಳಿಗೆ. ಎಲ್ಲೋ ಒಂದು ಕಡೆ ಒಂದು ವಾರದಿಂದ ಪಾಪ ಅವ್ರಿಗೂ ಬೇಜಾರಾಗಿರುತ್ತೆ, ಫುಡ್ ಸಿಗ್ತಾ ಇಲ್ಲ ಕರೆಕ್ಟಾಗಿ ಅದು ಇದು ಅಂತೆಲ್ಲ.
ಹೌದು.
ಬಟ್ ಇವಾಗ ಏನಿರುತ್ತೋ ಆ ಲಕ್ಸುರಿ ಬಜೆಟ್ನ ಇವ್ರೇನು ಅನುಭವಿಸ್ತಾ ಇದ್ದಾರೋ ಇವರು ಕೂಡ ಅನುಭವಿಸ್ಬೋದು ಇವಾಗ ಈ ವಾ ಈ ವಾರದ ಮಟ್ಟಿಗೆ. ನೆಕ್ಸ್ಟ್ ವಾರದ ಮಟ್ಟಿಗೆ ನನಗೆ ಗೊತ್ತಿಲ್ಲ ಏನಾಗುತ್ತೆ ಅಂತ.
ಎಸ್, ನನ್ನ ಪ್ರಕಾರ ನಿನ್ನೆ hamsa ಅವರು ಕೇಳ್ಕೊಂಡ್ರಲ್ಲ, ಅದರಿಂದ ಬಿಗ್ ಬಾಸು ಸೊ ಇದು ಕೊಟ್ಟಿರ್ತಾರೆ ಅಂತ ಅನ್ಕೊಂಡಿದ್ದೀನಿ.
ಸೊ ಕಾದ್ ನೋಡೋಣ ಏನಾಗುತ್ತೆ ಅಂತ. ಮೇ ಬಿ ಮೇ ಬಿ ಇರ್ಬೋದು. ಬಟ್ ಅದ್ರ ಎನಿವೇಸ್ ಟಾಸ್ಕ್ ಗೆಲ್ಲೇಬೇಕಾಗಿತ್ತಲ್ವಾ, ಗೊತ್ತಿರಕ್ಕೆ ಟಾಸ್ಕ್ ಗೆಲ್ಲಬೇಕಾಗಿತ್ತು, ಟಾಸ್ಕ್ ಗೆದ್ದಿದ್ದಾರೆ ಅವ್ರು.
ಸೊ ಕ್ಯಾಪ್ಟನ್ ಅವ್ರು ಕೇಳ್ಕೊಂಡ್ರಲ್ಲ, ಹಾಂ ಹೌದು, ಗೆದ್ರಿಂದ ಕೊಟ್ಟಿರ್ತಾರೆ.
ಇವ್ರು ಇಪ್ಪತ್ಮೂರು ನಿಮಿಷ ನಲ್ವತ್ತು ಸೆಕೆಂಡ್ ತಗೊಂಡ್ರೆ ಅವ್ರು ಇಪ್ಪತ್ತೊಂದು ನಿಮಿಷ ಇದನ್ನು ತಗೊಂಡಿರ್ತಾರೆ. ಸೊ ಆಕ್ಚುಲಿ ಪ್ರೋಮೋದಲ್ಲಿ ಇಪ್ಪತ್ನಾಲ್ಕು ನಿಮಿಷ ಅಂತ ತೋರಿಸಿರ್ತಾರೆ, ಸುಮ್ಮನೆ ಫೇಕ್ ಮಾಡಿದ್ದಾರೆ ಆಕ್ಚುಲಿ ಅವರು ಬಿಗ್ ಬಾಸ್ ಅವರು. ಬಟ್ ಎನಿವೇಸ್, ಸೊ ಮುಂದಕ್ಕೆ ಮೂವ್ ಆಗ್ತಾ ಆಗ್ತಾ ಇದೆಲ್ಲ ಆಗುತ್ತೆ, ಊಟ ಕೊಡ್ತಾ ಇರ್ತಾರೆ, ಒಂದು ಫನಿ ಮೂಮೆಂಟ್ ಬರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಟಾಸ್ಕ್ ಬರೋದು ಏನಪ್ಪಾ ಅಂತಂದ್ರೆ ಸ್ವರ್ಗ ನಿವಾಸಿಗಳು ಮತ್ತೆ ನರಕ ನಿವಾಸಿಗಳು ಯಾರಿಗೆ ಕಪ್ಪು ಸಿಗುತ್ತೋ ಅವ್ರು ಡೈರೆಕ್ಟು ನಾವು ಎಲಿಮಿನೇಟ್ ಎಲಿಮಿನೇಷನ್ಗೆ ನಾಮಿನೇಟ್ ಆಗ್ತಾರೆ.
ಹೌದು,
ಸೊ ಅದು ಬಂದ್ಬಿಟ್ಟು ಪವರ್ ಇರೋದು ಯಾರಿಗೆ ಅಂತಂದ್ರೆ ಕ್ಯಾಪ್ಟನ್ಸಿ ಅವ್ರಿಗಿರುತ್ತೆ. ಬಟ್ ಅವ್ರಿಗೆ ಕ್ಯಾಪ್ಟನ್ಸ್ಗೆ ಒಂದು ಸ್ವಲ್ಪ ಅನ್ನಿಸ್ಬೇಕು, ಅವರು ನರಕ ನಿವಾಸಿಗಳು ಮತ್ತೆ ಸ್ವರ್ಗ ನಿವಾಸಿಗಳನ್ನ ಇಬ್ರು ಕರೆಸ್ತಾರೆ.
ಏನು ಅರ್ಹತೆ ಇದೆಯೋ ಅವ್ರಿಗೆ, ಅರ್ಹತೆ ಇಲ್ಲ ಅಂತ ಎಕ್ಸ್ಪ್ಲೇನ್ ಮಾಡಬೇಕು ಅವ್ರಿಗೆ.
ಎಸ್ ಎಸ್ ಸೊ ಮೊದಲನೇದಾಗಿ trivikram ಹಾಗೂ grammanju ಅವರು ಬರ್ತಾರೆ. ಸೊ ಇಬ್ರು ಕೂಡ ಚೆನ್ನಾಗೇ ಮಾತಾಡ್ತಾರೆ ಅಂತ ಹೇಳ್ಬೋದು. ಇಬ್ರು ಕೂಡ ವೆಲ್ ಡಿಸರ್ವ್ಡ್ ಕ್ಯಾಂಡಿಡೇಟ್ಸೇ. ಇವನ್ ಇಬ್ರು ಕೂಡ ಒಪ್ಕೊಂತಾರೆ ಸೆಂಟ್ರಲ್ಲಿ, ಹೌದು ಇವರು ಅಣ್ಣ ಅಂತ ಮರ್ಯಾದೆ ಕೊಡ್ತಾ ಇರ್ತಾರೆ, ಅವರು ಚೆನ್ನಾಗಿ ಎಕ್ಸ್ಪ್ಲನೇಷನ್ ಕೊಡ್ತಾರೆ grammanju ಅವರು ಕೂಡ. ಬಟ್ ಎಲ್ಲೋ ಒಂದ್ ಕಡೆ ಕ್ಯಾಪ್ಟನ್ hamsa ಅವರು trivikram ಅವ್ರಿಗೆ ಕಪ್ಪು ಮಸಿನ ಬಳಿತಾರೆ. ಯಾಕಪ್ಪ ಅಂತಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಒಂದು ಟಾಸ್ಕ್ ನಡೆಯುತ್ತೆ. ಟಾಸ್ಕ್ ನಡೆಯೋದಕ್ಕೋಸ್ಕರ ಇವ್ರೇನ್ ಮಾಡ್ತಾರೆ, ಎಲ್ಲೋ ಒಂದ್ ಕಡೆ ವೀಕ್ ಆದ್ರೂ ಏನೋ ಹುಡುಗಿ ಕ್ಯಾಪ್ಟನ್ ಆಗೋದಕ್ಕೋಸ್ಕರ ಇವರು ನೀನು ಇವರು ಬಿಟ್ಕೊಟ್ರು ಅನ್ನೋದೊಂದು ಮಾತು ಬರುತ್ತೆ.
ಬಿಟ್ಕೊಟ್ರು. ಆಮೇಲೆ ಕೀ ವಿಚಾರಕ್ಕೂ ಸೇರಿಸ್ಕೊಂಡು ಲೈಕ್ hamsa ಅವರು
ಕೀ ಒಂದು ಮೇನ್ ಥಿಂಗ್ ಅದೊಂದು ಬಂತು. ಸೊ ಬಟ್ ಅದೇ ಕ್ಯಾಪ್ಟನ್ಸಿ ಹುಡುಗಿ ಆಗಬೇಕಾಗಿತ್ತು, ಅದೊಂದು ತಲೆಯಲ್ಲಿ ಇಟ್ಕೊಂಡು ನೀವು ಕ್ಯಾಪ್ಟನ್ಸಿ ಬಿಟ್ಕೊಟ್ಟಿದ್ರಿಂದ ನೀವು ಸ್ವಲ್ಪ ಇನ್ನೂ ಸ್ವಲ್ಪ ಏನೋ ವೇಕಪ್ ಆಗಬೇಕು ಅನ್ನೋದು ಒಂದು ರೀಸನ್ ಇಟ್ಕೊಂಡು hamsa ಅವರು ಕಪ್ಪು ಮಸಿನ ಬೆಳೀತಾರೆ. ಸೊ ಕಪ್ಪು ಮಸಿ ಬೆಳೆದಾದ್ಮೇಲೆ grammanju ಸ್ವಲ್ಪ ಅದು ಏನೋ ಅಳ್ತಾ ಇರ್ತಾರೆ.
ಅಳ್ತಾರೆ ಪಾಪ.
ಯಾಕೆ ಅಂತಂದ್ರೆ ಅಣ್ಣ ಅಣ್ಣ ಅಂತಾನೆ ಪಪ್ಪ, ನನಗೆ ಅವನ ಮೇಲೂ ಏನೂ ಇದಿಲ್ಲ ಹಂಗೆ ಹಿಂಗೆ ಅಂತೆಲ್ಲ ಬರುತ್ತೆ. ಹೌದು, ಯಾರಿಗಾದ್ರೂ
ಇನ್ ಬಿಟ್ವೀನ್ ಇವರು ಗೌತಮಿ ಅವರು ಕೂಡ ಅಳ್ತಾರೆ. ಇಲ್ಲಿ ಬಿಗ್ ಬಾಸ್ ಬಂದಮೇಲೆ ಒಬ್ರಿಗೊಬ್ರು ನಾವು ನಾನು ಈ ಥರ ಹದಿನೈದು ಇಪ್ಪತ್ತು ವರ್ಷದಿಂದ ನಾನು ಯಾರಿಗೂ ಹೇಳಿಲ್ಲ.
ನೆಗೆಟಿವ್ ಮಾತಾಡಬೇಕು ಅಂತಾನೆ ನನಗೆ ಗೊತ್ತಿಲ್ಲ,
ಸೊ ಒಬ್ರ ಬಗ್ಗೆ ನಿನ್ನೆ ಏನಾಗಿತ್ತು ಅಂತ ನಂಗೆ ಇವತ್ತೇ ನೆನಪಿರಲ್ಲ, ಬಟ್ ಎಲ್ಲಾನು ಹೇಳ್ಬೇಕಿಲ್ಲಿ ಮುಂದ್ಗಡೆ ಅದು ಆಗ್ತಾ ಇಲ್ಲ ನನಗೆ ಅಂತ ಹತ್ಕೊಂಡು ಕೂತ್ಕೋತಾರೆ. ಅದು ಆ ಗ್ಯಾಪಲ್ಲಿ ಪಾಪ grammanju ಅವರು ಅಳ್ತಾರೆ ಅವರು.
ಯಾರಿಗಾದ್ರೂ ಕಷ್ಟನೇ. ಹೌದು, ಅದೇ ಬಿಗ್ ಬಾಸ್ ಅನ್ನೋದೇ ಹಾಗೆ. ಹೇಗೆ ಅಂತಂದರೆ ಮನೇಲಿ ಇರುವಷ್ಟಿನ ಸಂಭಾಳಿಸ್ಕೊಂಡು ಅವ್ರ ಮೇಲೆ ನೆಗೆಟಿವ್ ಏನಿರುತ್ತೋ ನೆಗೆಟಿವ್ನ ತೆಗೆದು ಮಾತಾಡಿ ಅವ್ರು ಗೆಲ್ಲದೆ ಒಂದು ಆಟ Bigg Boss actually.
S,
But anyways ಯಾರಿಗೂ ಹರ್ಟ್ ಆಗೋದಿಲ್ಲ. At end of the day ಮೂರು ತಿಂಗಳು ಮುಗಿದ್ಮೇಲೆ ಎಲ್ಲರೂ ಚೆನ್ನಾಗೇ ಇರ್ತಾರೆ ಅವ್ರ ಕಡೆ ಮನೆಯೊಳಗಡೆ.
ಹೌದು. ಇವಾಗ ನೋಡಿ, ಕಾರ್ತಿಕ್ ಮಹೇಶ್ ಅವರು ಮೊನ್ನೆ ಬರ್ಡೇ ಇತ್ತು, ಅವ್ರದ್ದು ಮೂವಿದು ಟ್ರೈಲರ್ ಏನೋ ಬಿಟ್ಟಿದ್ದಾರೆ. ಸೊ ಅದಕ್ಕೆ ಎಲ್ಲರೂ ಸೇರ್ಕೊಂಡಿದ್ದಾರೆ ಬಿಗ್ ಬಾಸ್ ಸೀಸನ್ ಟೆನ್ ಅವರು. ಸೊ ಆ ಥರ ಇವರು ಕೂಡ ಎಲ್ಲ ಒಟ್ಟಿಗೆ ಸೇರ್ತಾರೆ.
ಎಸ್, ಒಂದು ಫ್ಯಾಮಿಲಿ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ ಬಾಂಡಿಂಗ್ ಬೆಳೆದೇ ಬೆಳೆಯುತ್ತೆ. ಸೊ ನೋಡೋಣ ಮುಂದೆ ಹೋಗ್ತಾ ಹೋಗ್ತಾ. ಅದಾದ್ಮೇಲೆ ನೆಕ್ಸ್ಟ್ ಯಾರು ಬರ್ತಾರಪ್ಪ ಅಂತಂದ್ರೆ
ಸೊ ಅದಾದ್ಮೇಲೆ ನೆಕ್ಸ್ಟ್ ಬರೋದೇ chaitrakundapur ಅವರು ಮತ್ತೆ anusharai ಅವ್ರು ಬರ್ತಾರೆ. ಇವರಿಬ್ರು ಮಧ್ಯ ಏನು ಕ್ವಾಟ್ಲೆ ಅಂತಂದ್ರೆ ಇವ್ರು chaitrakundapur ಅಳಗಳಳ ಅಂತ ಮಾತಾಡ್ತಾ ಇದ್ದಾರೆ, anusharai ಅವರು ಪಾಪ ಅವರು ಕೂಡ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ.
ನರಕ ನರಕದ ಕಡೆಯಿಂದ ಹಾಂ,
ಸೊ ಎಲ್ಲ ಒಂದ್ ಕಡೆ ಇವ್ರು ಬಾಯಿ ಕೊಡಕ್ಕಾಗ್ದೇ ಇವ್ರ ಟೀಮ್ ಮೇಟ್ಸ್ದು ಇದೆಲ್ಲ ಏನೋ ಗಿಮಿಕ್ಸ್ ಎಲ್ಲ ಬಿಟ್ಕೊಟ್ಬಿಡ್ತಾರೆ ಪಾಪ.
ಅದು ಆ್ಯಕ್ಚುಲಿ ಮಾಡಬಾರ್ದಾಯ್ತು. ಚೈತ್ರ ಕುಂದಾಪುರದ್ದು ಏನು ತಪ್ಪೇನಿತ್ತಪ್ಪ ಅಂತಂದರೆ, ಹೌದು ಯಾವ ಅವರು ಇವರು ಮಾತಾಡ್ಕೊಂತಾರೆ, ಇಲ್ಲಿ ಯಾರನ್ನೂ ನಂಬಕ್ಕಾಗಲ್ಲ, ಎಲ್ಲ ನಮಕರಂಗಳೇ ಅಂತಲೇ ಹೇಳ್ತಾರೆ ಚೈತ್ರ ಕುಂದಾಪುರ ಅವರು.
<laughs> ಎಸ್, ಇದೆಲ್ಲ ಆದ್ಮೇಲೆ ಲಾಸ್ಟ್ ಅಲ್ಲಿ
ಯಾರೋ ಅನುಷಾ ಹತ್ರ ಮಾತಾಡ್ತಾ ಮಾತಾಡ್ತಾ ಇದೆಲ್ಲ ಆದಮೇಲೆ. ಬಟ್ ಒಂದು ಥಿಂಗ್ ಏನಪ್ಪ ಅಂತಂದರೆ, ಒಂದು ಕೆ ಟೀಮ್ ಅಂತ ಬಂದಾಗ ಆ ಟೀಮ್ ಡಿಸ್ಕಷನ್ ನಡೆದಿರೋದು, ಟೀಮ್ ಸ್ಟ್ರಾಟಜಿಗಳಾಗಿರ್ಬೋದು, ಅದನ್ನು ಬಿಟ್ಕೊಡ್ಬಾರ್ದು.
ಅವೆಲ್ಲ ಬಿಟ್ಕೊಡ್ಬಾರ್ದು. ಹೌದು.
ಅದು ಎಲ್ಲೋ ಒಂದು ಕಡೆ ತಪ್ಪಾಗುತ್ತೆ ಅಂತ ಅನ್ಸುತ್ತೆ. ನನ್ನ ಪ್ರಕಾರ ಚೈತ್ರ ಅವ್ರಿಗೆ ಸಿಗ್ಬೋದಾಗಿತ್ತೇನೋ ಅಂತ ಅನ್ನಿಸ್ತಿತ್ತು. ಬಟ್ ನಾಮಿನೇಷನ್ಗೆ ಅವರು ಅರ್ಹತೆ ಇಲ್ಲ.
ಹ್ಮ್
ಬಟ್ ಅನುಷಾ ಅವ್ರು ಏನು ಮಾಡಿದ್ರು ಅಂತಂದರೆ, ಆ್ಯಕ್ಚುಲಿ ಅವರು ಟೀಮ್ಗೋಸ್ಕರ ಆಡಿದ್ರು. ಆ ಟೀಮ್ಗೋಸ್ಕರ ಆಡಿದ್ದು ಎಲ್ಲೋ ಒಂದು ಕೂತು ಬಂತು ಅಂತ ಅನ್ಕೊಂತೀನಿ. ಅವ್ರು ಹೇಳ್ಕೊಂಬಾರ್ದಾಯ್ತು, ನಾನು ಸುರೇಶ್ ಅವರ ಮಾತು ಕೇಳಿದೆ ಅದಕ್ಕೋಸ್ಕರ ಇಳಿದೆ ಅಂತ ಒಂದು ಟೀಮ್ ಕ್ಯಾಪ್ಟನ್ಸಿಯಲ್ಲಿ. ಎನಿವೇಸ್ ಅದು ತಪ್ಪೇ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ, ಯಾಕಂದರೆ ನಿನ್ನ ಟೀಮ್ ಸ್ಪಿರಿಟ್ ಅಲ್ಲಿ ಅಂತ grammanju ಅವ್ರು ಕೇಳಿದ್ರು.
ಹೌದು.
ನೀನು ಬಂದಿರೋದು ಇಂಡಿವಿಜುವಲ್ ಗೇಮ್ ಆಡೋದಕ್ಕೆ. ಸೊ ಒಂದು ಗೇಮ್ ಅಂತ ಬಂದಾಗ ಕ್ಯಾಪ್ಟನ್ ಟೀಮ್ ಅಂತ ನೋಡೋಕೆ ಹೋಗ್ಬಾರ್ದು, ನೀನು ಇಂಡಿವಿಜುವಲ್ ಆಗಿ ನಿಂತ್ಕೊ, ಇಂಡಿವಿಜುವಲ್ ಆಗಿ ಗೆಲ್ಬೇಕು. ಅದೇ ಬಿಗ್ ಬಾಸ್ ಅನ್ನೋದು ಆಟ. ಟೀಮ್ ಮಾಡ್ಕೊಂಡು ಬಂತು ಅಂತಂದರೆ ಒಂದು ನಾಲ್ಕು ವಾರ ಇರ್ಬೋದು, ಆಮೇಲೆ ಆಚೆ ಹಾಕ್ಬಿಡ್ತಾರೆ ಎಲ್ಲರೂ ಅಷ್ಟೇ.
ಎಸ್,
ಸೊ ಈಗತ್ತ ಹೇಳ್ತಾ ಹೇಳ್ತಾ ಒಟ್ಟಿನಲ್ಲಿ ಚೈತ್ರ ಅವ್ರಿಗೆ ಬೀಳಲ್ಲ, ಇವ್ರಿಗೆ ಅನುಷಾ ಅವ್ರಿಗೆ ಬೀಳುತ್ತೆ.
ಅನುಷಾ ಅವ್ರಿಗೆ ಕಪ್ಪು ಮಸಿ ಬೀಳುತ್ತೆ ಪಾಪ. ನೋ
ಆದ್ರೂ ಚೈತ್ರ ಅವ್ರನ್ನ ಮಾತಲ್ಲಿ ಗೆಲ್ಲಕ್ ಆಗಲ್ಲ ಗುರು, ಬರೀ ಮಾತು ಮಾತು ಮಾತು.
ಹೌದು, ಮಾನಸ ಅಂತೂ ಕಿರ್ಚಾಡ್ತಾವ್ರೆ, ನೀನು ಎಲ್ಲ ಯಾಕೆ ಹೇಳ್ತಾ ಇದೀಯಾ ಹಂಗೆ ಹಿಂಗೆ ಅಂತೆಲ್ಲ ಕಿರ್ಚಾಡ್ತಾವ್ರೆ.
ತ್ರಿಶೂರ್ ಅಷ್ಟೇ. ಹಾ ಮಾನಸ ತ್ರಿಶೂರ್ ಎಲ್ಲ ಒಂದ್ ಕಡೆಯಿಂದ ಕಿಚಾಡ್ತಾ ಇದಾರೆ. ನನಗೆ ಅಯ್ಯೋ ಏನಪ್ಪ ಇವ್ರು ಹಿಂಗ್ ಮಾತಾಡ್ತಾರೆ ಅಂತ ಅನ್ಸಿತ್ತು.
ಶಿಶಿರ್ ಅಂತೂ ಫುಲ್ಲು ಅವರು ಏನೋ ಹೇಳ್ತಾರೆ, ಒಬ್ರು ಗುಡ್ ಕಂಟೆಸ್ಟೆಂಟ್ ಆಗಿ ಒಬ್ರು ಗುಡ್ ಲಿಸ್ನರ್ ಆಗಿರ್ಬೇಕು ಫಸ್ಟು, ಆವಾಗಲೇ ಗುಡ್ ಕಂಟೆಸ್ಟೆಂಟ್ ಆಗೋದು ಅಂತ ಕೇಳಿಸ್ಕೊಳ್ಳಿ, ಸಮಾಧಾನವಾಗಿ ಕೇಳಿಸ್ಕೊಳ್ಳಿ ಅಂದ್ರೆ ಇಲ್ಲ, ಅವ್ರು ಮಾತ್ರ ಬಾಯಿ ಮುಚ್ತಾನೆ ಇಲ್ಲ.
ಹೌದೌದು. ಹಾಂ, ಅವ್ರು ಯಾಕೆ ಹಿಂಗೆ ನಂಗೆ ಚೈತ್ರ ಕುಂದಾಪುರ ಅವ್ರದ್ದು ಒಂದೇನು ಗೊತ್ತಾ ಇಷ್ಟ ಆಗ್ತಲ್ಲ, ನಾನು ಹೇಳ್ದೆ ಅವಾಗಿಂದ ನನ್ನ ಮಾತು ಜಾಸ್ತಿ ಆಗ್ತದೆ, ಚೆನ್ನಾಗಿ ಆಡ್ತಾ ಇದ್ದಾರೆ.
ಎಸ್,
ನಾನು ಅವ್ರ ಬಗ್ಗೆ ಹೇಳ್ತಾರೆ ಸ್ಟ್ರಾಂಗ್ ಕಂಟೆಸ್ಟೆಂಟು, ಸ್ವಲ್ಪ ಒಂದು ಚೂರು. ಆಮೇಲೆ ನಾನು ಮಾತೇ ಆಡಬೇಡಿ ಅಂತ ಹೇಳ್ತಲ್ಲ, ಕೆಲವರು ಏನೋ ಕಮೆಂಟ್ಸ್ ಹಾಕಿದ್ದಾರೆ, ಮಾತಾಡಿದ್ರು ತಪ್ಪು, ಮಾತಾಡಿಲ್ಲ ಅಂತ ಅಂತಂದ್ರು ತಪ್ಪು ಅಂತ ಹೇಳ್ತಾರೆ.
ವಾಯ್ ಅಂದರೆ ವಾಯ್ಸ್ ಒಂದು ಕಮ್ಮಿ ಮಾಡಬೇಕು.
ಸಿ ಮಾತಾಡಲಿ, ಎಷ್ಟು ಬೇಕೋ ಅಷ್ಟು ಮಾತಾಡಿ ಸುಮ್ಮನಾಗ್ಬಿಡ್ಬೇಕು. ಇವ್ರು ಹಂಗಲ್ಲ, ಮಾತಾಡಿದ್ರೆ ನಿಲ್ಸೋದೇ ಇಲ್ಲ, ಕಂಟಿನ್ಯೂಸ್ ಆಗಿ ಮಾತಾಡ್ತಾ ಇರ್ತಾರೆ. ಆದರೆ ಇದು ಸ್ವಲ್ಪ ಇವಾಗ ತಲೆ ಉಪಯೋಗಿಸ್ತಾ ಹೇಳ್ಬೇಕು ಅಂತಂದ್ರೆ
ಅವ್ರದ್ದು ಅದೇನೇ ನೆಗೆಟಿವ್ ಆಗ್ಬೋದು ನನ್ನ ಪ್ರಕಾರ. ಯಾಕಂದರೆ ಮನೆ ಜನ ಎಲ್ಲ ಅದನ್ನೇ ಕೊಡ್ತಾ ಇರೋದು, ಏನಂತ ಲೈಕ್ ರೀಸನ್ ಕೊಡ್ತಾ ಇರೋದು, ನೀವು ಮಾತಾಡ್ತಾ ಇದ್ದೀರಾ ಮಾತಾಡ್ತಾ ಇದ್ದೀರಾ ಮಾತಾಡ್ತಾ ಇದ್ದೀರಾ, ಎಲ್ಲೋ ಒಂದು ಕಡೆ ಅವರು.
ಜಾಸ್ತಿ ಮಾತಾಡ್ತಾರೆ, ಜಾಸ್ತಿ ಮಾತಾಡ್ತಾರೆ. ಬೇರೆಯವ್ರಿಗೂ ಒಂದು ಆಪರ್ಚುನಿಟಿ ಅನ್ನೋದು ಕೊಡ್ಬೇಕು. ಈಗ ಆಪೋಸಿಟ್ ವ್ಯಕ್ತಿಗಳನ್ನ ನೀವು ಕೇಳ್ದೇನೆ ನೀವು ಡಿಫಿ ಡಿಫೀಟ್ ಮಾಡಕ್ ಹೋದಾಗ ಅದು ತುಂಬಾ ತಪ್ಪಾಗುತ್ತೆ ಅಂತ ಅನ್ಸುತ್ತೆ.
ಹೌದು, ಮುಂದೊಂದು ದಿನ ನಾಮಿನೇಷನ್ಗೆ ಇವ್ರಿಗೆ ಮೇಜರ್ ರೀಸನ್ ಬರೋದೇ ಇದನ್ನೇ, ಮಾತನ್ನೋದೇ ಬರುತ್ತೆ ಅನ್ಸುತ್ತೆ.
ನಾಮಿನೇಷನ್ ಇದ್ರೂ ಸೇವ್ ಆಗ್ತಾರೆ, ಯಾಕಂದ್ರೆ ಜನಗಳಿದ್ದಾರೆ, ಚೆನ್ನಾಗಿ ಆಡ್ತಿದ್ರೆ ಎಲ್ಲ ಯಾರಾದ್ರೂ ಅಷ್ಟೇ ಸಪೋರ್ಟ್ ಇದೆ.
ಹೌದು, ಸಪೋರ್ಟ್ ಇದೆ, ಬಟ್ ಅವ್ರಿಗೂ ಫ್ಯಾನ್ಸ್ ಫಾಲೋಯಿಂಗ್ ಚೆನ್ನಾಗಿದೆ.
ಫ್ಯಾನ್ ಫಾಲೋಯಿಂಗ್ ಅಂತಲ್ಲ, at the end of the day ಏನು ಗೊತ್ತಾ, ಅವ್ರು ಚೆನ್ನಾಗಿ ಗೇಮ್ ಆಡ್ತಾ ಇದಾರೆ ಅಂತಂದ್ರೆ ಸೇವ್ ಮಾಡ್ತಾರೆ.
ಹೌದು,
ಏನಂದ್ರೆ ಹೋಲ್ ಕರ್ನಾಟಕ ಹಂಗಾರೆ ಅವ್ರ ಫ್ಯಾನ, ಅವ್ರಿಗೆ ಹಂಗೆ ಆಪೋಸಿಟ್ ತುಂಬಾ ಜನ ಇರ್ತಾರೆ ಅಲ್ವಾ?
ಇಲ್ಲ, ಹೌದು.
ಸೊ ಅದೇ ರೀತಿನೇ ನಾವು ಯೋಚನೆ ಮಾಡಬೇಕಾಗುತ್ತೆ.
ಸೊ ನಿಮ್ಗೆ ಅನಿಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ ಗೈಸ್. ಆ್ಯಂಡ್ ಫೈನಲ್ ಆಗಿ anusharai ಅವ್ರಿಗೆ ಮಸಿ ಬಳಿತಾರೆ hamsa ಅವರು.
ಎಸ್. ಸೊ ಅದಾದ್ಮೇಲೆ ನೆಕ್ಸ್ಟ್ ಬರೋದು ಧರ್ಮಕೀರ್ತಿ ರಾಜು ಮತ್ತೆ ಧನರಾಜ್ ಅವ್ರ ಆಚಾರ್ಯರು ಬರ್ತಾರೆ. ಸೊ ಧನರಾಜ್ ಅವ್ರು ಬಂದ್ಮೇಲೆ ಅವರು ಚೆನ್ನಾಗಿ ಮಾತಾಡ್ತಾರೆ, ಇವರು ಚೆನ್ನಾಗಿ ಮಾತಾಡ್ತಾರೆ.
ಎಸ್,
ಎಲ್ಲೋ ಒಂದ್ ಕಡೆ ನನಗೆ ಆಕ್ಚುಲಿ ಧನರಾಜ್ ಅವ್ರದ್ದು ಒಂದು ನೆಗೆಟಿವ್ ಫಾಲ್ಟ್ ಏನಪ್ಪಾ ಅಂತಂದ್ರೆ ತುಂಬಾ ಜಾಸ್ತಿ ಮಾತಾಡಕ್ ಹೋಗ್ತಲ್ಲ, ತಾಳ್ಮೆ ಇರಬೇಕು, ಬಟ್ ತುಂಬಾ ತಾಳ್ಮೆ ಒಳ್ಳೇದಲ್ಲ ಅಂತ ಅನ್ಸುತ್ತೆ.
ಉಗ್ರ ಮಂಜು ಅವ್ರು ಏನು ಹೇಳಿದ್ರು ಅಂದ್ರೆ ರೀಸನ್ ಅವರು ಹೇಳಿದ್ರು ಲೈಕ್ ನೀವು ಎಲ್ಲದಕ್ಕೂ ಮುಂದಕ್ಕೆ ಬರಲ್ಲ, ಹಿಂದೆ ನಿಂತಿರ್ತೀರ ಹಂಗೆ ಹಿಂಗೆ ಅಂತ. ಇವ್ರು ಏನು ಹೇಳ್ತಾ ಇದ್ದಾರೆ ಅಂದ್ರೆ ನಾನು ಹಿಂದೆ ನಿಂತ್ಕೊಂಡು ಕೈ ಎತ್ತಾ ಇರ್ತೀನಿ, ನಿಮ್ಗೆ ಅದು ಕಾಣಿಸಲ್ಲ, ನಿಮ್ಮ ಒಂದು ಮೈಂಡ್ ಸೆಟ್ಟಲ್ಲಿ ನಾನು ಒಳ್ಳೆ ಕಂಟೆಸ್ಟೆಂಟ್ ಅಲ್ಲ ಅಂತ ಅನ್ಕೊಂಡಿದ್ರೆ ಅದು ನಿಮ್ಮ ಫಾಲ್ಟ್ ಅದು.
ಹ್ಮ್
ಸೊ ನನಗೆ ನಾನು ಒಳ್ಳೆ ಕಂಟೆಸ್ಟೆಂಟ್ ಅಂತ ಅನ್ಕೊಂಡಿದ್ದೀನಿ, ಅದು ನನ್ನ ಸ್ಟ್ರಾಟಜಿ ಆ್ಯಂಡ್ ನನ್ನ ಪಾಸಿಟಿವಿಟಿ ಅಂತ ಅವ್ರು ಹೇಳ್ಕೊತಾರೆ.
ಎಲ್ಲೋ ಎಲ್ಲೋ ಒಂದ್ ಕಡೆ ಬಟ್ dhanrajachar ಅವರು ಎಂಟರ್ಟೈನ್ ಕಡೆ ಫೀಲ್ಡ್ ಚೆನ್ನಾಗಿದ್ದಾರೆ, ಟಾಸ್ಕ್ ಕಡೆನೂ ಅವರು ಕೈ ಎತ್ತಾ ಇದ್ದಾರೆ. ಬಟ್ ಈ ಕಡೆ ಯಾರಂತಂದ್ರೆ ತುಂಬಾ ಸ್ಟ್ರಾಂಗ್ ಇರೋದು ಉಗ್ರ ಮಂಜು ಅವರು. ಅವರೊಂದು ಗೇಮಲ್ಲಿ ಅವರು ಸ್ಟ್ರಾಟಜಿ ಚೆನ್ನಾಗಿ ಯೂಸ್ ಮಾಡ್ತಾ ಇದ್ದಾರೆ.
ಹೌದು,
ಆಕ್ಚುಲಿ ನನಗೆ ಚೆನ್ನಾಗಿ ಗೊತ್ತಾಗ್ತದೆ, ಅವ್ರು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಮೈಂಡ್ ಗೇಮ್ ಚೆನ್ನಾಗಿ ಅವರು ಆಡ್ತಾ ಇದ್ದಾರೆ.
ಎಸ್,
ಈ ಕಡೆ ಧನ್ ಈಗ ಪಿಕಪ್ ತಗೊಂಡಿರೋದು ಮೈಂಡ್ ಗೇಮಲ್ಲಿ ಅಂತಂದ್ರೆ ನಮ್ಮ lawyerjagadeesh ಅವರು ಅಂತ ಹೇಳಿ.
ಅವ್ರು chaitrakundapur dharmakirthiraj ಅವ್ರು ಕೇಳ್ತಾರೆ, ನಿಮ್ಮ ಸ್ಟ್ರೆಂತ್ ಏನು ಅಂತ ಕೇಳ್ತಾರೆ. ಅವ್ರ ಸ್ಟ್ರೆಂತ್ ಅವ್ರೇನು ಹೇಳ್ತಾರೆ, ನಾನು ಎಂಟರ್ಟೈನ್ ಮಾಡ್ತೀನಿ, ಡ್ಯಾನ್ಸ್ ಆಡ್ತೀನಿ, ಅದೇ ನನ್ನ ಸ್ಟ್ರೆಂತು ಅಂತ ಅವ್ರು ಹೇಳ್ಕೊಂತಾರೆ. ಬಟ್ ಎಲ್ಲೋ ಅವ್ರಿಗೆ ಅಕ್ಸೆಪ್ಟ್ ಆಗಿಲ್ಲ ಅಂತ ಅನ್ಸುತ್ತೆ.
ಅದನ್ನ ಆ್ಯಕ್ಚುಲಿ ಸ್ಟ್ರೆಂತ್ನ ಇವ್ರು ಚೆನ್ನಾಗಿ ಹೇಳಿದ್ರು, ಯಾರು hamsa ಅವ್ರ ಕ್ಯಾಪ್ಟನ್ ಅವ್ರು ಚೆನ್ನಾಗಿ ಮಾತಾಡಿದ್ರು ನೆನ್ನೆ ಆ್ಯಕ್ಚುಲಿ.
ಎಸ್,
ಅವ್ರು ಏನಂತಂದ್ರು ಅಂತಂದ್ರೆ ನಿಮ್ಮ ತಾಳ್ಮೆ ಇದೆ ಗೊತ್ತಾ, ಅದೇ ನಿಮ್ಮ ಸ್ಟ್ರೆಂತ್ ಆಗಿರುತ್ತೆ. ಬಟ್ ಎಲ್ಲೋ ಒಂದು ಕಡೆ ಯೋಚನೆ ಮಾಡಿ ಮಾತಾಡ್ತೀರಾ, ಕೋಪಗೊಳ್ಕೊಳ್ಳಲ್ಲ. ಆಮೇಲೆ ಒಂದು ಮಾತು ಬಂತು ಅಂತಂದ್ರೂ ಕೂಡ ಸ್ವಲ್ಪ ತಾಳ್ಮೆಯಿಂದ ಯೋಚನೆ ಮಾಡಿ ಆಮೇಲೆ ನೀವು ಮಾತಾಡಕ್ಕೆ ಹೋಗ್ತೀರಾ, ಅದು ನಿಮಗೆ ಅಡ್ವಾಂಟೇಜು ಅಂತ ಹೇಳ್ಬಿಟ್ಟು.
ಸಿ ಬಿಗ್ ಬಾಸ್ ಅಂತ ಅಂತಂದರೆ ಎಲ್ಲ ಎಮೋಷನಲ್ಲೂ ಇನ್ಕ್ಲೂಡ್ ಆಗಿರಬೇಕು. ಬರೀ ಒಂದು ತಾಳ್ಮೆ ಅಂತಲ್ಲ, ಒಂದು ಅಳು ಇರಬೇಕು, ಒಂದು ನಗು ಇರಬೇಕು, ಒಂದು ಕ್ರೇಜಿನೆಸ್ ಅನ್ನೋದು ಇರಬೇಕು.
Yes yes
ಎಲ್ಲ ಇದನ್ನೇ ಬಿಗ್ ಬಾಸ್ ಆಗೋದು. ಅದನ್ನ ರೀಸನ್ ಆಗಿ ಕೊಡ್ತಾರೆ hamsa ಅವರು.
yes at end of the day ಏನು ಗೊತ್ತಾ, ಆಡಿಯನ್ಸ್ಗೆ ಯಾರು ಜಾಸ್ತಿ ಕನೆಕ್ಟ್ ಆಗಿರುತ್ತೋ ಅವರೇ ವಿನ್ ಆಗೋದು.
ಹೌದು
ಸೊ ಒಂದು ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ಎರಡೂ ಗೊತ್ತಿರುತ್ತೆ. ಒಂದು ಟಾಸ್ಕು ಕೂಡ ಒಂದು ಇನ್ಕ್ಲೂಡಿಂಗ್ ಇರಬೇಕು.
ಹೌದು.
ಸೊ ಗೈಸ್, ಒಟ್ಟಿನಲ್ಲಿ ಇಷ್ಟು ಕಂಪ್ಲೀಟಾಗಿ ನಿಮಗೆ ರಿವ್ಯೂ ಕೊಟ್ಟಿರೋದು. ಸೊ ಟೋಟಲ್ ಆಗಿ ನಿಮ್ಗೆ ಹೇಳ್ಬೇಕು ಅಂದರೆ ನಾಮಿನೇಷನ್ ಆದಂಥವ್ರು ಒಂದು ಎಸ್
goldsuresh ಅವ್ರು ಫಸ್ಟ್ ಆಗ್ತಾರೆ, trivikram ಅವ್ರು ಆಗ್ತಾರೆ, ನೆಕ್ಸ್ಟ್ ಧನರಾಜ್ ಅವ್ರು ಆಗ್ತಾರೆ, ಆಮೇಲೆ anusharai ಅವ್ರು ಆಗ್ತಾರೆ. ಈ ನಾಲ್ಕು ಜನ ಡೈರೆಕ್ಟ್ ನಾಮಿನೇಷನಲ್ಲಿ ಈ ವಾರಕ್ಕೆ ಇರ್ತಾರೆ.
ನಾಮಿನೇಷನ್ ವಿತ್ ಇವರು ಬಿಟ್ಬಿಟ್ಟಲ್ಲಪ್ಪ goldsuresh direct nomination.
ಅದೇ ಫಸ್ಟ್ ಅದು ಅವರು hamsa ಅವ್ರು ಮಾಡಿದ್ದು, ಡೈರೆಕ್ಟ್ ನಾಮಿನೇಷನ್ ಆಗ್ತಾರೆ ಅವರು.
Yes, ಹೌದು ಹೌದು ಹೌದು. ಹ್ಞೂ ಎಸ್, goldsuresh ಅವ್ರಿಗೆ ಅದನ್ನೇ ಹೇಳ್ತಾರೆ ಟೀಮ್ ಮೆಂಬರ್ಸ್ ಎಲ್ಲ, ನಿಂದು ಸ್ವಲ್ಪ ತಪ್ಪಿಸ್ಕೊಂಡೆ ಅಪ್ಪ, ಮನಸ್ತಾಪ ಇರುತ್ತೆ, ಯಾಕಂತಂದರೆ ಡೈರೆಕ್ಟಾಗಿ ನೆಗೆಟಿವ್ ತುಂಬ ತೋರಿಸಿ ಮಾತಾಡಬೇಕು, ಅದು ನಮ್ಮ ಟೀಮಲ್ಲಿ ಇರೋರ್ನೇನೆ ಅಂತಂದರೆ ಅದು ಕಷ್ಟ ಆಗುತ್ತೆ ಯಾರಿಗಾದ್ರೂ ಅಷ್ಟೇ.
ಎಸ್,
ಅದನ್ನೇ ನೋಡಿ ಪಾಪ ಗೌತಮಿ ಅವ್ರು ಹೇಳ್ತಾ ಇರ್ತಾರೆ ಲಾಸ್ಟಲ್ಲಿ ಇದೆ ಎಂಡ್ ಆಫ್ the moment ಬರುತ್ತದು. But anyways ಇಲ್ಲಿಗೆ ಎಂಡ್ ಆಗಿರುತ್ತೆ ಇವತ್ತಿನ ಎಪಿಸೋಡು. ಸೊ ನಾಳೆ ಎಪಿಸೋಡು ಏನಾಗುತ್ತೆ ಅಂತ ಕಾದ್ ನೋಡ್ತಾ ಇರೋಣ. ಸೊ ದಯವಿಟ್ಟು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಸೊ ಈ ವಿಡಿಯೋಸ್ ಬಗ್ಗೆ ನಿಮ್ಗೆ ಏನು ಅನಿಸ್ತು ದಯವಿಟ್ಟು ಕಮೆಂಟ್ ಮಾಡಿ. ಹಾಗಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Until then.
ಬಾಯ್.